ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಆಯೋಜಿಸಿದ್ದ ಸುಮಂಗಲಿ ಸೇವಾ ಆಶ್ರಮದ ಸುವರ್ಣ ಸಂಭ್ರಮ ಕಾರ್ಯಕ್ರಮವನ್ನು ರೈಲ್ವೆ ಮತ್ತು ಜಲಶಕ್ತಿ ಖಾತೆ ರಾಜ್ಯ ಸಚಿವ ವಿ.ಸೋಮಣ್ಣ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ರಾಜ್ಯಸಭಾ ಸದಸ್ಯ ಕೆ.ನಾರಾಯಣ, ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಸಿದ್ಧಗಂಗಾ ಮಠದ ಸಿದ್ದಲಿಂಗ ಸ್ವಾಮೀಜಿ, ಭಾಲ್ಕಿಯ ಬಸವಲಿಂಗ ಪಟ್ಟಣದೇವರು, ಬೇಲಿ ಮಠದ ಶಿವರುದ್ರ ಮಹಾಸ್ವಾಮೀಜಿ, ಸಾಹಿತಿ ನಾಡೋಜ ಡಾ ಗೋರು ಚನ್ನಬಸಪ್ಪ, ಸುಮಂಗಲಿ ಸೇವಾಶ್ರಮದ ಅಧ್ಯಕ್ಷರಾದ ಡಾ ಎಸ್ಜಿ ಸುಶೀಲಮ್ಮ, ಮಾಜಿ ಸಚಿವರಾದ ಡಾ ಲೀಲಾದೇವಿ ಆರ್ ಪ್ರಸಾದ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ವಿ.ಸೋಮಣ್ಣ, ಸುಮಂಗಲಿ ಸೇವಾ ಆಶ್ರಮ ಕೇವಲ ಒಂದು ಜಾತಿ, ವರ್ಗದ ಹೆಣ್ಣು ಮಕ್ಕಳಿಗೆ ಮಾತ್ರ ಸೀಮಿತವಾಗಿಲ್ಲ, ನೊಂದವರಿಗೆ, ಧ್ವನಿ ಇಲ್ಲದ ಮಹಿಳೆಯರನ್ನು ಸಮಾಜ ಮುಖ್ಯವಾಹಿನಿಗೆ ಕೊಂಡೊಯ್ಯಲು, ಬದುಕು ಕಟ್ಟಿಕೊಡಲು ಶ್ರಮಿಸುತ್ತಿದೆ. ಆಶ್ರಮದ ದೂರದೃಷ್ಟಿ ಹಾಗೂ ಅವರ ಸಾಧನೆಯನ್ನು ಎಲ್ಲರೂ ಸ್ವೀಕರಿಸಿದ್ದಾರೆ ಎಂದರು.
ಹಲವಾರು ಯೋಜನೆಗಳು ಇವತ್ತು ರಾಷ್ಟ್ರವೂ ಕೂಡ ಅದನ್ನು ಸ್ವೀಕಾರ ಮಾಡಿ ಕಾರ್ಯರೂಪಕ್ಕೆ ತರ್ತಕ್ಕಂಥ ಇವತ್ತೇನಿದೆ ನಮ್ಮ ಮಹಿಳೆಯರ ಹತ್ತು ಹಲವಾರು ಕಾರ್ಯಕ್ರಮಗಳು, ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಸುಶೀಲಮ್ಮನವರ ದೂರದೃಷ್ಟಿಯ ಚಿಂತನೆಯು ಕೂಡ ಅಡಕವಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ತುಂಬಾ ಸಂತೋಷ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ.
ಸಿದ್ದಲಿಂಗ ಸ್ವಾಮೀಜಿ, ಸುಶೀಲಮ್ಮ ಅವರು ಅವಕಾಶ ವಂಚಿತ ಹೆಣ್ಣು ಮಕ್ಕಳಿಗಾಗಿ ಆಶ್ರಯ ಕಲ್ಪಿಸಿ ನೊಂದ ಹೆಣ್ಣು ಮಕ್ಕಳ ಬಾಳಿಗೆ ಬೆಳಕಾದವರು, ಸೇವೆಯನ್ನು ಭಗವಂತನ ಸೇವೆ ಎಂದು ಶ್ರಮಿಸಿದವರು ಎಂದು ಹೇಳಿದರು.
ಅವರ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು ಎಲ್ಲ ಕಷ್ಟವನ್ನು ತಾವೇ ಭರಿಸಿಕೊಳ್ಳುವುದರ ಮುಖಾಂತರವಾಗಿ ತಾಯಿ ಲೀಲಾದೇವರ ಸಂಸ್ಥೆಯೊಳಗೆ ವಾರ್ಡನ್ನಾಗಿ ಸೇರಿ ಆನಂತರದಲ್ಲಿ ಈ ಸುಮಂಗಲಿ ಸೇವಾಶ್ರಮವನ್ನು ಸ್ಥಾಪಿಸುವುದರ ಮುಖಾಂತರವಾಗಿ ಅನೇಕ ತಾಯಂದಿರ ಬದುಕಿನೊಳಗೆ ತಾಯಿಯಾಗುವಂತಹ ರೀತಿಯಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಂಡು ಬಂದಂತಹ ಅವರು ತಾಯಿ ಸುಶೀಲಮ್ಮನವರು.